ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂತಂದರೆ ರಾಣೆಬೆನ್ನೂರಿಗೆ ಹೋಗ್ತಾ ಇದ್ದೆ. ನಮ್ಮ ಸ್ವಾಮಿಗಳು ಜೊತೆಲಿಲ್ಲ, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ ಜೊತೆಯಲ್ಲಿ. ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸ್ವಾಮಿಗಳಿಗೆ ಒಂದು ಪ್ರ್ಯಾಂಕ್ ಮಾಡಿದೆ. ಅಂತಂದರೆ ನಾನು ನಿನ್ನೆ ಟ್ರೈನ್ಗೆ ಬುಕ್ ಮಾಡಿದ್ದೆ. ಅಂದರೆ ಜನಶತಾಬ್ದಿ ಟ್ರೈನಿಗೆ ಹೋಗ್ಬೇಕು ಅಂತಂದರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿರಬೇಕು, ಇಲ್ಲ ಅಂತಂದರೆ ಹೋಗೋಕ್ಕಾಗಲ್ಲ. ನಾನು ನಿನ್ನೆ ಟ್ರೈನ್ ಬುಕ್ ಮಾಡಿದ್ದೆ, ಆದರೆ ನಮ್ಮ ಸ್ವಾಮಿಗಳಿಗೆ ಹೇಳಿರಲಿಲ್ಲ ಅದನ್ನ. ನಮ್ಮ ಸ್ವಾಮಿಗಳು ತುಂಬ ಕನ್ಫ್ಯೂಷನ್ ಆಗಿದ್ದರು. ಟ್ರೈನ್ ಬುಕ್ ಮಾಡ್ದಲೆ ಹೆಂಗೆ ಹೋಗ್ತಿದಾರೆ ಇವರು ಬೆಳಗ್ಗಿನ ಟ್ರೈನಿಗೆ, ಅಲ್ಲೋಗಿ ಟಿಕೆಟ್ ತಗೊಂತಾರ ಅಥವಾ ಬೇರೆ ಟ್ರೈನ್ಗೆ ಹೋಗ್ತಾರಾ, ಬಸ್ಸಿಗೆ ಹೋಗ್ತಾರ ಅನ್ನೋ ಡೌಟಲ್ಲೇ ಇತ್ತು. ಮನೆಯಿಂದ ಹೊರಟಾಗಲೂ ಕೂಡ ಒಂದು ಡೌಟ್ ಮೇಲೆ ಕೇಳಿದರು, ಹೇಗೆ ಹೋಗ್ತೀರಾ, ಟ್ರೈನ್ಗೆ ಹೋಗ್ತೀರಾ ಅಥವಾ ಬಸ್ಸಿಗೆ ಹೋಗ್ತೀರಾ ಅಂತೇಳಿ. ಇಲ್ಲ, ನಾನು ಟ್ರೈನ್ಗೆ ಹೋಗ್ತೀನಿ ಅಂತ ಅಲ್ಲಿಂದ ಹೊರಟೆ. ರೈಲ್ವೆ ಸ್ಟೇಷನಿಗೆ ಬಂದು ಗಾಡಿನ ಪಾರ್ಕ್ ಮಾಡಿ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಮತ್ತೆ ಕಾಲ್ ಮಾಡಿದರು ನಮ್ಮ ಸ್ವಾಮಿಗಳು. ಕಾಲ್ ಮಾಡಿ ಟ್ರೈನಿಗೆ ಹೋಗ್ತಿದ್ದೀರೋ ಬಸ್ಸಿಗೆ ಹೋಗ್ತಿದ್ದೀರಾ ಅಂತ ಕೇಳಿದರು. ನಿನಗೆ ಯಾಕೆ ಸುಳ್ಳು ಹೇಳೋಣ, ಕೇಳು, ಇಲ್ಲಿ ಒಂದು ಟ್ರೈನ್ನ ಅನೌನ್ಸ್ಮೆಂಟ್ ಬರ್ತೈತೆ, ನಾನು ರೈಲ್ವೆ ಸ್ಟೇಷನಲ್ಲೇ ಇದ್ದೀನಿ, ಟ್ರೈನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಮತ್ತು ಟಿಕೆಟ್ ಹೆಂಗೆ ತಗೊಂತೀರಾ ಅಂತಂದರು. ಟಿಕೆಟ್ ಅಲ್ಲೇ ಟ್ರೈನ್ ಒಳಗೆ ತಗೊಂತೀನಿ, TT ಹತ್ರ ತಗೊಂತೀನಿ ಅಂತೇಳಿ ಸ್ವಲ್ಪ ಪ್ರ್ಯಾಂಕ್ ಮಾಡಿದೆ ನಮ್ಮ ಸ್ವಾಮಿಗಳಿಗೆ. ಅವರಿಗೆ ಕನ್ಫ್ಯೂಷನ್ ಆಗಂಗೆ ಮಾತಾಡಿದೆ. ಆ ಮಾತಿನ ನನ್ನ ಮತ್ತು ನಮ್ಮ ಸ್ವಾಮಿಗಳ ಮಾತುಕತೆಯ ಒಂದು ಆಡಿಯೋನ ಈಗ ಮುಂದೆ ತೋರಿಸ್ತೀನಿ, ಕೇಳಿ.
ಹಲೋ.
ಹ್ಞೂ.
ಹೋದ್ರಾ?
ಇಲ್ಲ.
ಟಿಕೆಟ್ ತಗೊಂಡ್ರಾ?
ತಾಣಕ್ಕೆ ಹೋಗ್ತಾ ಇದೀನಿ.
ಇನ್ನು ಈಗ ತಗೊಳಕ್ ಹೋಗ್ತಾ ಇದ್ದೀರಾ?
ಟ್ರೈನ್ ಒಳಗೆ ಕೊಡ್ತಾರಂತ.
ಹಾಂ.
ಟ್ರೈನ್ ಒಳಗೆ ಕೊಡ್ತಾರ ಟಿಕೆಟ್.
ಇಲ್ವ ಹಂಗಾದ್ರೆ ಟ್ರೈನ್ ಒಳಗೂ ಕೊಡ್ತಾರೆ ಟೀ.
ಒಂದೇ ಬರುತ್ತೆ, ಅದಕ್ಕೆ ಹೋಗ್ತೀನಿ.
ಹ್ಞೂ.
ಯಾಕೆ ಅದಕ್ಕೆ ಟಿಕೆಟ್ ಕೊಡಲ್ಲ?
ಟಿಕೆಟು. ಹಾಂ.
ಅದಕ್ಕೆ ಟಿಕೆಟ್ ಕೊಡಲ್ಲ.
ಹ್ಞೂ.
ನಾವು ದುಡ್ಡು ಕೊಡೋದೇ, ದುಡ್ಡು ಕೊಡೋದಲ್ಲೇ ಬೇರೆ ಕೊಡ್ತಾರೆ, ಹಂಗೆ ಕೊಡ್ತಾರೆ.
ಈಗ ತಗೊಂಡ್ರ ಟಿಕೆಟಾ?
ಯಾವುದಕ್ಕೆ?
ಯಾವ್ದಕ್ಕಾರ?
ಜನಶತಾಬ್ದಿ ಟಿಕೆಟ್.
ತಗೊಂಡ್ರೆ?
ಇಲ್ಲ, ಒಳಗೆ ಕೊಡ್ತಾರೆ, ಒಳಗೆ TT ಹತ್ರ. ಅಲ್ಲಮ್ಮ.
ಹಾಂ.
ಇದು ಒಂದೇ ಭಾರತ್ ಒಳಗೆ ಕೊಡಲ್ಲ ಒಳಗೆ ಟಿಕೆಟ್?
ಇಲ್ಲ, ಗೊತ್ತಿಲ್ಲ ಕಂದ.
ಕೊಡ್ತಾರೆ.
ಮೋಸ್ಟ್ಲಿ ಎಲ್ಲ ಫುಲ್ ಆಗಿರ್ತಾವ ಸೀಟು.
ಒಂದೇ ಬರುತ್ತಾ?
ಹ್ಞೂ.
ನಿಂತ್ಕೊಂಡು ಹೋಗ್ತೀವಿ, ನಿಂತ್ಕೊಂಡು ಹೋಗೋದಕ್ಕೆ ಕೊಡಲ್ಲ.
ಹ್ಞೂ, ಗೊತ್ತಿಲ್ಲ ಕಣಪ್ಪ ನಂಗೆ.
ಆಮೇಲೆ ಅದೆಲ್ಲೂ ಸ್ಟಾಪ್ ಇರಲ್ಲ, ಒಂದಕ್ಕೆ ಎರಡಾಕ್ ತಡದ್ರೆ ಏನ್ ಮಾಡ್ತೀರ ಹತ್ತಿ?
ರಾಣೆಬೆನ್ನೂರು ಸ್ಟಾಪ್ ಕೊಡಲ್ಲ.
ಹಾ.
ರಾಣೆಬೆನ್ನೂರು ಸ್ಟಾಪ್ ಕೊಡಲ್ಲ.
ಹ್ಮ್ ಹ್ಮ್.
ಹ್ಮ್. ಟ್ರೈನ್ ಇರುತ್ತಲ್ಲ, ಟ್ರೈನ್ ಎಳಿತೀನಿ ನಾನು.
ರಾಣೆಬೆನ್ನೂರ್ಗೈತೆ. ಹಾ.
ಟ್ರೈನ್ ಇರುತ್ತಲ್ಲ, ಎಳಿತೀನಿ. ರಾಣೆಬೆನ್ನೂರು ಹಿಂದ್ಗಡೆ ಬರ್ತಿದ್ದಂಕಲೆಯ
ಇಟ್ಕೊಂಡು ಹೇಳಿ.
ಟ್ರೈನ್ ಎಳಿಯೋದು, ಅಲ್ಲೇ ಧುಮ್ಕೋದು ಅತ್ಲಾಗೆ.
ಹ್ಮ್, ಡೋರ್ ಓಪನ್ ಆಗ್ಬೇಕಲ್ಲ ನಿಂಗೆ.
ಯಾಕೆ ಓಪನ್ ಆಗಲ್ಲ? ಚೈನ್ ಎಳೆದ್ರೆ ಓಪನ್ ಆಗಲ್ಲ ಡೋರು.
ಹ್ಮ್, ಆಕೈತಿ.
ಯಾಕಂದ್ರೆ ಡೋರ್ ಓಪನ್ ಇರಲ್ಲ.
ಹ್ಮ್ ಹ್ಮ್.
ಒಳಗಿದ್ದರೆ ಉಸಿರುಗಟ್ಟಿ ಸಾಯಲ್ಲ.
ಹ್ಮ್, AC ಕೋಚಪ್ಪ, ಇಡೀ ಟ್ರೈನೇ ಅದು.
ಏನು?
ಏನು?
S coach?
AC coach train ಅದು.
AC ಅಂದ್ರೆ?
ಏ ಹೋಗ್ರಿ.
ನಾವು ಒಳ ಟಿಕೆಟ್ ಕೊಡ್ತಾರೆ, ಒಳ ತಗೊಂಡ್ ಹೋಗ್ತೀವಿ. ಏನು ಅಡ್ವಾನ್ಸ್ ಯಾಕೆ ಬುಕ್ ಮಾಡ್ಬೇಕು?
ಅದ್ ಏನಾರ ಮಾಡ್ಸಿರಪ್ಪ.
ಏನ್ ನಾವೇನ್ ದುಡ್ಡು ಕೊಡಲ್ಲ, ಹಂಗೆ ಕೊಡ್ತೀವಿ ಪುಕ್ಸಟ್ಟೆ?
ಹ್ಮ್.
ಈಗ ಅವರು ದುಡ್ಡು ಕೊಟ್ಟು ಮಾಡಿದ್ದಾರೆ, ನಾವು ದುಡ್ಡು ಕೊಡ್ತೀವಿ.
ಹ್ಮ್, ಮುಂಚೆನೆ ಮಾಡೋಣ ಆಯ್ತು.
ದುಡ್ಡು ಇರೋರು ಅಡ್ವಾನ್ಸ್ ಬುಕ್ ಮಾಡ್ತಾರೆ. ಸೊ ದುಡ್ಡು ಇರಲ್ಲವ ಅವತ್ತು. ನಾವು ಇವತ್ತು ಹೋಗ್ಬೇಕಾಗಿರುತ್ತೆ. ನಾವು ಇವತ್ತು ಟ್ರೈನ್ಗೆ ಹೋಗ್ಬೇಕಾಗಿರುತ್ತೆ.
ಹ್ಮ್.
ಈಗ 4 ದಿನದಿಂದ ದುಡ್ಡು ಇರೋದು 4 ದಿನ ಮೊದಲು, ತಿಂಗಳು ಮೊದಲು ಬುಕ್ ಮಾಡ್ತಾರೆ.
ಹ್ಮ್.
ದುಡ್ಡು ಇಲ್ದರು ನಾವು ಡೈರೆಕ್ಟಾಗಿ ಹೋಗಿ ಟ್ರೈನ್ ಒಳಗೆ ತಗೊಂಡು ಹೋಗೋದು.
ಹ್ಮ್.
ಎಲ್ಲರೂ ಒಂದೇ ಥರ ಇರ್ತದೆ, ಅರ್ಥ ಮಾಡ್ಕೊಂತಾರೆ. ಇದನ್ನೋದು ಅವ್ರಿಗೆ ಟಿಟಿ ಒಳಗೆ ಹೋಗಿ ನೋಡಿ ಸರ್, ದುಡ್ಡು ಇರೋರು ಮೊದಲೇ ಬುಕ್ ಮಾಡ್ತಾರೆ, ನಾವು ದುಡ್ಡು ಇರಲಿಲ್ಲ ಅದಕ್ಕೆ ಬುಕ್ ಮಾಡಿಲ್ಲ ಅಂತ.
ಹ್ಮ್. ಹಂಗಂತಾನೆ ಹೇಳ್ರಿ.
ಇವತ್ತು ಹೇಳ್ತೀನಿ, ಹೋಗಿ ಒಳಗೆ. ಒಂದೇ ಬರಕ್ ಬೇಡ.
ಹ್ಮ್.
ಚೈನ್ ಎಳೆದು ಯಾಕೆ ಬೇರೆ ತೊಂದರೆ ಮಾಡೋಣ?
ಅಬ್ಬಬ್ಬಬ್ಬಬ್ಬ.
ಇದಕ್ಕೆ ಜನಸಂಖ್ಯೆಗೆ ಒಳಗೆ ಹೋಗಿ ಸಾಕು.
ಹ್ಮ್, ಆತು, ಇದಕ್ಕೆ ಹೋಗ್ ಚೈನ್ ಹೇಳಿ.
ಅದ್ರಾಗ ಚೈನ್ ಇರುತ್ತೆ ಹಂಗಪ್ಪ.
ಗೊತ್ತಿಲ್ಲ, ಸುತ್ತಿರ್ತೈತಿ ಚೈನ್ ಬರಲ್ಲ.
ಮತ್ತೆ?
ಯಾರಿಗೆ ಗೊತ್ತಂದ ನಾವೇನು ಹೋಗಿ.
ಏ ಬೇಡ, ಒಂದೇ ಬರುತ್ತೆ, ಅಲ್ಲಿ ಹೋಗಿ ಚೈನ್ ಎಳೆದು ಸುತ್ತ ಹಾಕೋದು ಯಾಕೆ?
ಹ್ಮ್.
ಸದ್ಯಕ್ಕೆ ಹೋಗ್ತೀನಿ ಅತ್ಲ ಒಳ ಟಿಕೆಟ್ ಹಾಕ್ತೀನಿ, ಹೇಳ್ತೀನಿ ನಾನು ಟಿಕೆಟ್ ಕೊಟ್ಟು.
ಹ್ಮ್.
ಸರ್, ಅಡ್ವಾನ್ಸ್ ಬುಕ್ ಮಾಡೋಕೆ ನನ್ನ ಹತ್ರ ದುಡ್ಡು ಇರಲಿಲ್ಲ, ದುಡ್ಡು ಇದ್ದಾವೆ ಕೊಡ್ರಿ ಟಿಕೆಟ್.
<laughs>